Hi friends, welcome to Techsanthu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಆನ್ಲೈನಲ್ಲಿ EC ಯಾವ ರೀತಿ ಹಾಕೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ. ಓಪನ್ ಮಾಡಿದ ನಂತರ Kaveri online service ಪೋರ್ಟಲ್ನ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ ಆಪ್ಷನ್ ಕಾವೇರಿ ಆನ್ಲೈನ್ ಸರ್ವಿಸನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಲಾಗಿನ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ಯೂಸರ್ ID ಪಾಸ್ವರ್ಡ್ನ ಎಂಟ್ರಿ ಮಾಡಿ. ಯೂಸರ್ ID password ಇಲ್ಲ ಅಂತಂದರೆ ನೀವು ಹೊಸದಾಗಿ ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆದ ನಂತರ ನಿಮಗೆ ಒಂದು ಯೂಸರ್ ID password generate ಆಗುತ್ತೆ. ಅದನ್ನು ಇಲ್ಲಿ ಎಂಟ್ರಿ ಮಾಡಿ ECನ ತಗೊಳ್ಳೋದಕ್ಕೆ ಲಾಗಿನ್ ಮಾಡಿಕೊಂಡು EC ತೊಗೋಬೋದು. ಲಾಗಿನ್ ID ಪಾಸ್ವರ್ಡ್ನ ಎಂಟ್ರಿ ಮಾಡಿ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಲಾಗಿನ್ ಕೊಟ್ಟ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಅಂದರೆ ರಿಜಿಸ್ಟರ್ ಮಾಡಬೇಕಾದ್ರೆ ಯಾವ ನಂಬರ್ ಕೊಟ್ಟಿರ್ತೀರ ಅದಕ್ಕೆ ಬರುತ್ತೆ. ಸೊ ಲಾಗಿನ್ ಆದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಂತರ ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಆನ್ಲೈನ್ EC ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಕೊಡಿ. ನಂತರ ಆಫ್ಟರ್ 1/1/2004 ಇದೆಯಲ್ಲ ಅದನ್ನು ಟಿಕ್ ಮಾಡಿ ಕಂಟಿನ್ಯೂ ಕೊಟ್ಟು ನೆಕ್ಸ್ಟು ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ ಮತ್ತು ಯಾವ ಗ್ರಾಮದ EC ಬೇಕು ನಿಮಗೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನನಗೆ ಚಿಕ್ಕನಹಳ್ಳಿ ಗ್ರಾಮದ EC ಬೇಕು. ಸೊ ಅದರಿಂದ ನಾನು ಚಿಕ್ಕನಹಳ್ಳಿ ಗ್ರಾಮದ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಂತರ ಪ್ರಾಪರ್ಟಿ ಟೈಪ್ ಅಗ್ರಿಕಲ್ಚರು. ಸೊ ಇದು ಸರ್ವೆ ನಂಬರ್ ಆಗಿರೋದ್ರಿಂದ ಅಗ್ರಿಕಲ್ಚರ್ ಅಂತ ಬರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಸರ್ವೆ ನಂಬರ್ನ ಎಂಟ್ರಿ ಮಾಡ್ತೀನಿ. ಸೊ ನೀವು ಒಂದೇ ಸರ್ವೆ ನಂಬರ್ ಇದ್ದರೆ ಒಂದೇ ಸರ್ವೆ ನಂಬರ್ ಎಂಟ್ರಿ ಮಾಡ್ಬೋದು. ಜಾಸ್ತಿ ಇದ್ದರೆ ಆಡ್ ಮೋರ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ತಾ ನೀವು ಒಂದೇ ಊರಲ್ಲಿ ಪಾಣಿಗಳು ಬೇರೆ ಬೇರೆ ಇದ್ದರೆ ಅದನ್ನು ಎಂಟ್ರಿ ಮಾಡ್ಕೊಂಡು ಬರ್ಬೋದು. ಸೊ ನಂದು ಒಂದೇ ಪಾಣಿ ಇರೋದ್ರಿಂದ ಒಂದು ಪಾಣಿನ ಎಂಟ್ರಿ ಮಾಡ್ತಾಯಿದ್ದೀನಿ. ನಂತರ ಚೆಕ್ ಬಂದಿನೇ ಎಂಟ್ರಿ ಮಾಡ್ತೀನಿ. ಅಂದರೆ ಪೂರ್ವ ಪಶ್ಚಿಮಕ್ಕೆ ಯಾರಿರ್ತಾರೆ ಅವರದ್ದು ಡೀಟೇಲ್ಸನ್ನೇ ಎಂಟ್ರಿ ಮಾಡ್ತೀನಿ. ನನಗೆ ಪೂರ್ವದಲ್ಲಿ ಕೆರೆ ಇದೆ, ಪಶ್ಚಿಮದಲ್ಲಿ ಹಾರಂಗಿ ನಾಲೆ, ಉತ್ತರದಲ್ಲಿ ಹುಲಿಗೌಡ ಲ್ಯಾಂಡು ಅವ್ರ ಜಮೀನು.
ಮತ್ತು ದಕ್ಷಿಣದಲ್ಲಿ ಅಕ್ಕಯ್ಯಮ್ಮ ಅವರ ಜಮೀನು. ಸೊ ಕೆಳಗಡೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನಲ್ಲಿ ಸರ್ವೆ ನಂಬರ್ನೇ ಎಂಟ್ರಿ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಅವ್ರಿಗೆ ಎಷ್ಟು ಜಮೀನಿದೆ ಅಂತ ಎಂಟ್ರಿ ಮಾಡಿ. ಇವ್ರದ್ದು 39 ಗುಂಟೆ ಇದೆ, ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಇವರಿಗೆ ಯಾವಾಗಿಂದ EC ಬೇಕು ಅನ್ನೋದನ್ನು ಡೇಟ್ ಸೆಲೆಕ್ಟ್ ಮಾಡ್ಬೋದು. ನಿಮಗೆ 2003ರಿಂದ ಸಿಗುತ್ತೆ. ಸೊ ನಿಮಗೆ ಯಾವ ಡೇಟಿಂದ, ಯಾವ ವರ್ಷದಲ್ಲಿ ಯಾವ ಡೇಟಿಂದ ಬೇಕು ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ EC ಆ ಡೇಟಿಂದ ಸಿಗುತ್ತೆ. ಸೊ ನನಗೆ 2012ರಿಂದ ಬೇಕು. 12ರಿಂದ 2017ರ ತನಕ EC ಬೇಕು. ಸೊ ನಾನು ಡೇಟ್ನ ಸೆಲೆಕ್ಟ್ ಮಾಡಿ ಸರ್ಚ್ ಕೊಡ್ತೀನಿ. ಸರ್ಚ್ ಕೊಟ್ಟ ತಕ್ಷಣ ಅಲ್ಲಿ ಡೀಟೇಲ್ಸ್ ಫೆಚ್ ಆಗುತ್ತೆ. ಸೊ ಇದು ಯಾವ ರೀತಿ ಅಂತಂದರೆ ಇದರಲ್ಲಿ ಯಾವುದೇ ಋಣಭಾರ ಕಂಡು ಬಂದಿರೋದಿಲ್ಲ. ಅದರಿಂದ ಕೆಳಗಡೆ ಎರಡು ಬಾಕ್ಸ್ನ ಟಿಕ್ ಮಾಡಿ ಪ್ರೊಸೀಡ್ನ ಕೊಡಿ. ಕೊಟ್ಟ ನಂತರ ನಿಮಗೆ ಪೇಮೆಂಟ್ ಆಪ್ಷನ್ ಹೋಗುತ್ತೆ. ಸೊ ಇಲ್ಲಿ ಇನ್ನೊಂದು ಏನಪ್ಪ ಅಂತ ಅಂದರೆ ನಿಮಗೆ ಕೆಲವು ಎಂಟ್ರೀಸ್ ಬರುತ್ತೆ ECಲಿ. ಸೊ ಅದು ಯಾವ ರೀತಿ ಇರುತ್ತಪ್ಪ ಅಂತ ಅಂದರೆ ಕೆಲವು ECಗಳಲ್ಲಿ ಎಂಟ್ರಿ ಬರುತ್ತೆ. ಅದು ಹೇಗೆ ಅಂತ ಅಂದರೆ ನೋಡೋಣ ಬನ್ನಿ. ಬ್ಯಾಕ್ ಬಂದು ಸ್ಟಾರ್ಟ್ ಎ ನ್ಯೂ ಅಪ್ಲಿಕೇಶನ್ ಬಂದು ಆನ್ಲೈನ್ನ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಕೊಟ್ಟು ಸೇಮ್ ಮುಂಚೆ ಯಾವ ರೀತಿ ಮಾಡಿದರೆ ಅದೇ ಥರ ಡಿಸ್ಟಿಕ್ಕು, ತಾಲೂಕು, ಹೋಬಳಿ ಮತ್ತು ವಿಲೇಜ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ನಿಮಗೆ ಎಂಟ್ರೀಸ್ ಇದ್ದರೆ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನಾನು ಸರ್ವೆ ನಂಬರ್ನ ಎಂಟ್ರಿ ಮಾಡಿ ಚೆಕ್ ಬಂದಿನ ಎಂಟ್ರಿ ಮಾಡಿ ಎಂಟ್ರೀಸ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರ್ಸೋಕ್ಕೆ ಸಲುವಾಗಿ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಚೆಕ್ ಬಂದು ಎಂಟ್ರಿ ಮಾಡಿದ ನಂತರ ಸೇಮ್ ಮುಂಚೆ ಹೆಂಗೆ ಎಂಟ್ರಿ ಮಾಡಿದರೆ ಅದೇ ಥರ ಎಂಟ್ರಿ ಮಾಡಿಕೊಂಡು ಇನ್ ಕೇಸ್ ಚೆಕ್ ಬಂದಿದ್ದರೆ ಯಾವ ರೀತಿ ಬರುತ್ತೆ ಅಂತ ಅಷ್ಟೆ. ನನಗೆ ಇದು 2006ರಿಂದ ಬೇಕು. ಸೊ ಅದನ್ನು ಚೆಕ್ ಮಾಡೋ ಪರ್ಪಸ್ಗಾಗಿ ನಾನಿಲ್ಲಿ ನಿಮ್ಮ ಒಂದನ್ನು ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸರ್ಚ್ ಕೊಟ್ಟರೆ, ಡೇಟಲ್ಲಿ ಎಂಟ್ರಿ ಮಾಡಿ ಸರ್ಚ್ ಕೊಟ್ಟರೆ ನೋಡಿ ಈ ಥರ ಬರುತ್ತೆ. ಏನಾದರೂ ಋಣಭಾರಗಳಿದ್ದರೆ ಈ ರೀತಿ ತೋರಿಸುತ್ತೆ. ಸೊ ಜಸ್ಟ್ ಚೆಕಿಂಗ್ ಪರ್ಪಸ್ ನಿಮ್ಗೆ ತೋರಿಸ್ಕೊಟ್ಟೆ. ಸೊ ಮೊದಲನೇ ವಿಡಿಯೋನೇ ಅದನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಈಗ ಅದನ್ನು ಕಂಟಿನ್ಯೂ ಕೊಟ್ಟ ನಂತರ ನಿಮಗೆ ಇನ್ನೊಂದು ಸಲ ಡೀಟೇಲ್ಸನ್ನು ನೋಡ್ಕೊಳ್ಳೋಕೆ ಆಪ್ಷನ್ ಸಿಗುತ್ತೆ.
ಪ್ರೊಸೀಡ್ ಕೊಟ್ಟು ಪೇಮೆಂಟ್ನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಮೇಕ್ ಪೇಮೆಂಟ್ನ ಮಾಡೋಣ ಬನ್ನಿ. ಸೊ ನಾನು ನಿಮಗೆ ಪೇಮೆಂಟ್ ಮಾಡೋದೆಲ್ಲ ತೋರಿಸಲ್ಲ, ಜಸ್ಟ್ ಮೇಕ್ ಪೇಮೆಂಟ್ ಕೊಟ್ಟು ಪೇಮೆಂಟ್ ಡನ್ ಆದ ತಕ್ಷಣ ನೆಕ್ಸ್ಟ್ ಹೇಗೆ ಬರುತ್ತಲ್ಲ ಅದನ್ನು ತೋರಿಸಿ ನೋಡಿ. ಈ ಥರ ಬರುತ್ತೆ. ಡೀಟೇಲ್ಸ್ ನೋಡ್ಕೊಂಡು ಇನ್ನೊಂದು ಸಲ ಕನ್ಫರ್ಮ್ ಮಾಡಿಕೊಂಡು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ನ ಮಾಡಬೇಕಾಗತ್ತೆ, online payment. So payment successful ಆಗಿದೆ ಈಗ. ಸೊ ನಿಮಗೆ ಇ ಸಿ ಯಾವ ರೀತಿ ಬರುತ್ತೆ ಅಂತ ಅದಾದ ಪೇಮೆಂಟ್ ಆದ ನಂತರ ನೀವು eKYC ಮಾಡಬೇಕಾಗತ್ತೆ, ಮೀನ್ಸ್ ಇ ಸೈನ್ನ ಮಾಡಬೇಕಾಗತ್ತೆ. ಇ ಸೈನ್ ಅಂದರೆ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ OTP ತಗೊಂಡು ಇ ಸೈನ್ನ ಮಾಡಬೇಕಾಗತ್ತೆ. ಗೆಟ್ OTP, Aadhaar ನಂಬರ್ನ ಎಂಟ್ರಿ ಮಾಡಿ ಗೆಟ್ OTP ಕೊಟ್ಟು OTPನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಓಪನ್ ಆಗುತ್ತೆ. ನಿಮಗೆ ಇ ಸಿ ಅರ್ಜಿ ಹಾಕಿರೋ ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ. ಒಂದು ಸಲ ಕನ್ಫರ್ಮ್ ಮಾಡಿಕೊಂಡು ಅದನ್ನು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟು ಇದನ್ನು ಅಕ್ನಾಲಜ್ಮೆಂಟನ್ನು ಇಟ್ಕೊಳ್ಳಿ. ಅಕ್ನಾಲಜ್ಮೆಂಟ್ನ ಪ್ರಿಂಟ್ ತೊಗೊಳ್ಳಿ. ಪ್ರಿಂಟ್ ತೊಗೊಂಡ ನಂತರ ಈ ರೀತಿ ಓಪನ್ ಆಗುತ್ತೆ. ವ್ಯೂ ಫಾರ್ಮ್ 22 ಆ ಥರ ತೋರಿಸುತ್ತೆ. ನಿಮಗೆ ಇದು ಅಪ್ರೂವಲ್ ಆಗುತ್ತೆ. ಅಪ್ರೂವಲ್ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅದು ಅಪ್ರೂವಲ್ ಆದಮೇಲೆ ಯಾವ ರೀತಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸೇಮ್ ಲಾಗಿನ್ನ ಮಾಡಬೇಕಾಗತ್ತೆ. ಮಾಮೂಲಿ ಯೂಸರ್ ID password same ಏನು ಎಂಟ್ರಿ ಮಾಡಿರ್ತೀರಾ ಫಸ್ಟು ಲಾಗಿನ್ ಮಾಡಿದಾಗ ಅದೇ ರೀತಿ ಎಂಟ್ರಿ ಮಾಡಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ನಿಮಗೆ ಸಬ್ ರಿಜಿಸ್ಟರಿಂದ ಅದು ಅಪ್ರೂವಲ್ ಆಗಿದ್ದರೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಸೇಮ್ ಇದೇ ರೀತಿ ಇಂಟರ್ಫೇಸ್ ಬರುತ್ತೆ. ಜಸ್ಟ್ ಇಲ್ಲಿ ನೋಡಿದ್ದೀರಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಡೌನ್ಲೋಡ್ EC ಅಂತ ಬರುತ್ತೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು.
ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪ್ರಿಂಟ್ ತಗೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ Techsanthu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಧನ್ಯವಾದಗಳು.